ಮಾಜಿ ಮುಖ್ಯಮಂತ್ರಿ Jagadish Shettar BJP ತೊರೆದು Congress ಗೆ ಹೋಗಿ ಮರಳಿ BJP ಗೆ ಬಂದು ಬೆಳಗಾವಿಯಿಂದ ಸಂಸದರಾದರು. ಆದರೆ BJP ಸೀಟು ಸಿಗದಕ್ಕೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ತಿರುಗಿ ಬಿದ್ದ Eshwarappa ಚುನಾವಣೆಯ ನಂತರ BJP ಗೆ ಹತ್ತಿರವಾಗಲಿದ್ದಾರಾ? Jagadish Shettar ಘರ್ವಾಪಸಿ ಮಾದರಿಯಲ್ಲಿಯೇ ಮಾಜಿ ಡಿಸಿಎಂ K S Eshwarappa BJP ಗೆ ವಾಪಸ್ ಕರೆತರಲು ಮಾಜಿ ಸಿಎಂ BS Yediyurappa ವಿರೋಧಿ ಬಣ ಸಿದ್ಧತೆಯನ್ನು ನಡೆಸ್ತಾ ಇದೆ ಅನ್ನುವುದು BJP ಅಂಗಳದಲ್ಲಿ ನಡೀತಾ ಇರುವಂತಹ ಮಾತುಕತೆ. ತಮ್ಮ ಪುತ್ರನಿಗೆ ಹಾವೇರಿ ಟಿಕೆಟ್ ಕೊಡಬೇಕು ಅಂತ Eshwarappa ಓಡಾಡಿ ಸುಸ್ತಾಗಿದ್ರು. ಕೊನೆಗೂ ಟಿಕೆಟ್ ಕೈತಪ್ತು. ಇದರಿಂದ ರೊಚ್ಚಿಗೆದ್ದ Eshwarappa ಶಿವಮೊಗ್ಗ ಕ್ಷೇತ್ರದಿಂದ ಮೋದಿ ಹೆಸರಿನಲ್ಲಿಯೇ ಸ್ಪರ್ಧಿಸಿ ಸೋತ್ರು. ಶಿವಮೊಗ್ಗ ಕ್ಷೇತ್ರದಲ್ಲಿ ಬಿವೈ ರಾಘವೇಂದ್ರ ವಿರುದ್ಧ ಬಂಡಾಯವನ್ನ ಹೂಡಿದ್ರು. ಶಿವಮೊಗ್ಗದಲ್ಲಿ ನಡೆದ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಿದ ಸಮಾವೇಶಕ್ಕೂ ಹೋಗಿರಲಿಲ್ಲ. ಬದಲಿಗೆ ಮೋದಿಯವರೇ ತಮ್ಮ ನಾಯಕ ಅಂತ ಪ್ರಚಾರ ಮಾಡಿದ್ರು. ನೋಟಿಸ್ಗೂ ಬಗ್ಗದ Eshwarappa ಅವರನ್ನ ಪಕ್ಷದಿಂದ ಕಿತ್ತು ಹಾಕಲಾಗಿತ್ತು. ಮಾಜಿ ಸಿಎಂ Jagadish Shettar ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡಂತೆ ಈಗ Eshwarappa ಪಕ್ಷಕ್ಕೆ ಸೇರ್ಪಡೆಯಾಗ್ಲಿ, ಏನ್ ಪ್ರಾಬ್ಲಮ್ ಹೀಗಂತ ಒಂದು ಗುಂಪು ಹೇಳಿಕೊಳ್ತಾ ಇದೆ. ಇದು ಯಡಿಯೂರಪ್ಪ ಅವರ ವಿರೋಧಿ ಗುಂಪು. Eshwarappa ಅವರಂತಹ ಹಿಂದುಳಿದ ನಾಯಕರ ಅಗತ್ಯ ಪಕ್ಷಕ್ಕಿದೆ ಅನ್ನೋದು ಈ ಗುಂಪಿನ ವಾದ. ಇದಕ್ಕೆ ಎಂದಿನಂತೆ ಬಿಎಸ್ವೈ ಗುಂಪಿನ ವಿರೋಧ ವ್ಯಕ್ತವಾಗ್ತಾ ಇದೆ. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ ಬಾಯಿಗೆ ಬಂದಂತೆ ಬೈದ Eshwarappa ಮತ್ತೆ ಪಕ್ಷಕ್ಕೆ ಬೇಡ, ಚುನಾವಣೆಯಲ್ಲಿ ಠೇವಣಿ ಉಳಿಸಿಕೊಳ್ಳಲು ಆಗದಿರುವ ಅವರಿಂದ ಏನು ಉಪಯೋಗ ಅನ್ನೋದು ಈ ಗುಂಪಿನ ವಾದ. ರಾಜಕೀಯದಲ್ಲಿ ಏನೆಲ್ಲ ಆಗಬಹುದು ಅನ್ನುವ ಮಾತಿದೆ. ಕಾದು ನೋಡ್ಬೇಕಷ್ಟೇ ಅನ್ನೋದು ಸಾಮಾನ್ಯ ಕಾರ್ಯಕರ್ತರ ಅಭಿಪ್ರಾಯ.